ಇಲ್ಲ, ಅವೆಲ್ಲ ಇದಾವೆ ಪ್ರಾಬ್ಲಮ್ ಲೈವಲ್ಲಿ.
ಹ್ಞೂ ಅಲ್ಲೆಲ್ಲಿ ನಮ್ಮ ಮನೇಲಿ ನಮ್ಮ ಮನೇಲೆಲ್ಲ ಮಾಡೋಕ್ಕಾಗಲ್ಲ ಮಧ್ಯಾಹ್ನ ಟೈಮಲ್ಲಿ. ಮಧ್ಯಾಹ್ನ ಟೈಮಲ್ಲಿ ಬೇಕಾದರೆ ಯಾರೂ ಇರಲ್ವಲ್ಲ, ಎಲ್ಲ ಅವ್ರವ್ರು ಊಟ ಮಾಡಿಬಿಟ್ಟು ಮಲ್ಕೊಬಿಡ್ತಾರೆ.
ಹ್ಞೂ ಹ್ಞೂ
ನೋಡಿ ಇವತ್ತು.
ಲೈವ್ ಅಂದರೆ ಸಬ್ಸ್ಕ್ರೈಬರ್ಸ್ ಭಾಳ ಆಗೋದು. ಅದು ಲೈವ್ ಬಂದು ಮಾಡು, ವಿಡಿಯೋಸ್ ಮಾಡಿ ಮಾಡಿ ಹಾಕು.
ಹ್ಞೂ
ಆಮೇಲೆ ಮತ್ತೇನು ಹೇಳೋಣ ಅನ್ಕೊಂಡೆ ಲೈವ್.
ಏನು ಎಡಿಟಿಂಗ್ ಎಡಿಟಿಂಗ್ ಏನು ಮಾಡಬೇಕು, ಇದೆಲ್ಲ ಮಾತಾಡ್ತೀವಲ್ಲ.
ಏನು ಹೆಸ್ರು ಗಿಸ್ರು ಇಂಥವು ಹಾಕ್ಬೇಕು ತಾನೇ, ನಾನು ಅವನ್ನ ಹಾಕ್ತೀನಿ.
ಹ್ಞೂ ಹ್ಞೂ
ಇದೆ ಮದುವೆ ಆದಮೇಲೆ ಆಂಟಿ ಹಾಕ್ತಾರೆ, ಹಾಂ ಈ ಥರದವೆಲ್ಲ ಹಾಕ್ತೀನಿ.
ನಿಮ್ಮ ಅಕ್ಕ ಅವ್ರಿಗೆ ಲೈವ್ ಮಾಡಿದ್ರೆ ಆವಾಗಲೇ ಬರ್ತಾರೆ ಜನ.
ಹಾಂ ಹ್ಞೂ ಹ್ಞೂ ಬರ್ತಾರೆ.
ನಿಮ್ಮ ಅಕ್ಕ ಅವ್ರಿಗೆ ಲೈವ್ ಮಾಡಿದ್ರೆ ಜನ ಬರ್ತಾರೆ. ಇದೇನು ಒಬ್ಬರು ಬಂದಿಲ್ಲ.
ಹ್ಞೂ ಬರಲ್ಲ, ಒಂದು ಸರಿ ಅರ್ಧ ಗಂಟೆ ಆದರೂ. ನೋಡಿಲ್ಲಿ ಇನ್ನೂರ ಮೂವತ್ತಾರು ಜನ ಆಗಿದ್ದಾರೆ ಈಗ.
ಹ್ಞೂ
ಆಮೇಲೆ ನಿನಗೆ ಏನಿಲ್ಲ, ಇದೆಲ್ಲ ನೋಡ್ಬೋದು ನಾವು ನಮ್ಮದಿದೆ ಎಷ್ಟೆಷ್ಟು ಓಡಿದೆ ಏನು. ಇದು ಇದು ಹತ್ತು ಮಿಲಿಯನ್ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಬರೀ ರೀಲ್ಸ್ ಹಾಕೋದಾದ್ರೆ ಹತ್ತು ಮಿಲಿಯನ್ ಆಗ್ಬೇಕು. ಇದು ನಾ ತೊಂಬತ್ತೆರಡು ಇರೋದು ನಾಲ್ಕು ಸಾವಿರ ಆಗ್ಬೇಕಿದು.
ಹ್ಞೂ
ಇದೇ ಮೇಯ್ನು, ಇದಾಗೋದೇ ಕಷ್ಟ. ಇದು ಸಬ್ಸ್ಕ್ರೈಬರ್ಸ್ ಇದು ಒಟ್ಟು ಒಂದು ಸಾವಿರ ಆಗಬೇಕಿದು. ನಮ್ದೀಗೆಲ್ಲ ಇನ್ನೂರು ಮೂವತ್ತಾರು ಐತಲ್ಲ, ಅದು ಒಂದು ಸಾವಿರ ಆಗಬೇಕು.
ಹ್ಞೂ
ಇಲ್ಲಿ ನಮಗೆ ಎಷ್ಟು ದುಡ್ಡು ಬಂದೈತಿ ಏನು, ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಇಲ್ಲೇ ತೋರ್ಸುತ್ತೆ ನೋಡು. ಸಬ್ಸ್ಕ್ರೈಬರ್ಸು ಐನೂರು ಆಗ್ಬೇಕು. ಎಲಿಜಿಬಿಲಿಟಿ ಏನಕ್ಕಿದು ಎಲಿಜಿಬಿಲಿಟಿ, ಈ ಸ್ಟಾರ್ಸು ಗಿಫ್ಟು ಕೊಡ್ತಾರಲ್ಲ ನಮಗೆ, ಅದನ್ನು ಕೊಡೋಕ್ಕೆಲ್ಲ ಎಲಿಜಿಬಿಲಿಟಿ ಅಂದರೆ ಇನ್ನು ಐನೂರು ಐನೂರು ಜನ, ಇನ್ನೂ ಐನೂರು ಜನ ಆಗ್ಬೇಕು ಸಬ್ಸ್ಕ್ರೈಬರ್ಸು.
ಹ್ಞೂ
ಇವು ಮೂರು ವಿಡಿಯೋ ಹಾಕಿದ್ದೀವಿ. ಇದು ಹ್ಞೂ ಇಷ್ಟ ಆಗ್ಬೇಕು ಮೇನು, ಇವೆಲ್ಲ ಆಗ್ಬೇಕು. ಇವೆಲ್ಲ ಇಲ್ಲಿಗೆ ಇದು ಹೆಂಗೆ ಮುಟ್ಟೈತೆ ನೋಡು, ಈ ಥರ ಇವೆಲ್ಲ ಇಲ್ಲಿಗೆ ಮುಟ್ಟಿದ್ವು ಅಂದರೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ.
ಹ್ಞೂ ಹ್ಞೂ
ಇದು ಸೆಕೆಂಡ್ ಸ್ಟೆಪ್ ಇವೆಲ್ಲ.
ಒಬ್ಬರು ಯಾರೋ ಬಂದರು.
ಯಾರು ಬಂದ್ರ
ಹಾಯ್,
ಯಾರು ಬಂದ್ರಿ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಅಂತೆಲ್ಲ ಮಾತಾಡಬೇಕು.
ಯಾರು ಮೆಸೇಜ್ ಮಾಡಿಲ್ಲ. ಯಾರು ಬಂದಿದ್ರೂ ಪರವಾಗಿಲ್ಲ, ಕಮೆಂಟ್ ಮಾಡಿ. ನಮ್ಮ ಶಾಶ್ವತ್.
ಹಾಯ್. ಯಾರು?
ನಮ್ಮ ಮನೆ.
ಆಯುಷ್ ಮಚ್ಚರ್ ಅವರೇ, ಹಾಯ್, ಹೇಗಿದ್ದೀರಾ? ಹದಿನಾರು ಜನ ಬಂದಿದ್ದೀರಾ ಇಲ್ಲಿ. ಇಲ್ಲಿ ಯಾರ್ಯಾರೆಲ್ಲ ಬಂದಿದ್ದೀರಾ ಎಲ್ಲರಿಗೂ ಹಾಯ್. ಇವತ್ತು ನಾವು ಜವಾರಿ ಹೈಕ್ ಹೈಕ್ಳುಗಳು ಲೈವಿಗೆ ಬಂದಿದ್ದೀವಿ. ಹೈಕ್ಳು ಅಂದರೆ ಇದು ಹಿಂದೊಬ್ಬ ಹಿಂದೊಬ್ಬ ಇದ್ದಾನೆ ನೋಡ್ರಿ, ಅವನೇ ಜವಾರಿ ಹೈಕ್ಳ.
ನಾವಿಬ್ಬರೇ ಜವಾರಿ.
ನಾವಿಬ್ಬರೇ ಜವಾರಿ ಹೈಕ್ಳುಗಳು. ಏಳು ಜನ ಲೈವ್ ಬಂದಿರಿ. ಆಪ್ಕಾ ನಾಮ್ ಕ್ಯಾ ಹೈ? ಹಮಾರಾ ನಾಮ್ ಶಾಶ್ವತ್ ಹೈ, ಮೇರಾ ನಾಮ್ ಶಾಶ್ವತ್ ಹೈ. ಆಯುಷ್ ಮಚ್ಚರ್, ಕನ್ನಡ ಬರುತ್ತೋ ಅಥವಾ ಯಾ ಹಿಂದಿ, ಕೌನ್ ಸಾ ಲ್ಯಾಂಗ್ವೇಜ್ कौन सा ಲ್ಯಾಂಗ್ವೇಜ್ ಮೇ ಬಾತ್ ಕರ್ನ ಹೇಳಿ. ನಮ್ಮದು ಜವಾರಿ ಹೈಕ್ಳು ಅಂತ ಕನ್ನಡ ಚಾನಲ್ ಇದೆ, ನಮ್ಮದು ಕಾಮಿಡಿ ಚಾನಲ್ಲು. ಒಳ್ಳೊಳ್ಳೆ ಕಾಮಿಡಿ ವಿಡಿಯೋಗಳನ್ನು ಮಾಡ್ತೀವಿ. ಒಂದು ಮಾಡಿದ್ದೀವಿ, ಸದ್ಯಕ್ಕೆ ಒಂದು ವಿಡಿಯೋ ಬಿಟ್ಟಿದ್ದೀವಿ. ನಮ್ಮ ಚಾನಲಿಗೆ ಹೋಗಿ ಆ ವಿಡಿಯೋ ನೋಡಿರಿ, ಹೆಂಗಿದೆ ಅಂತ ಹೇಳಿ.
ಒಂದು ಗಿಫ್ಟ್ ಕೊಡಿ ನಮಗೆ, ನಮ್ಮ ಯೂಟ್ಯೂಬ್ಗೆ.
ಗಿಫ್ಟ್ ಕೊಡಿ, ಎಲ್ಲರೂ ಬಂದು ನಮಗೆ ಒಂದೊಂದು ಗಿಫ್ಟ್ ಕೊಡಿ.
ನಮ್ಮ ಫ್ಯಾಮಿಲಿಯಲ್ಲಿ ನೀವೊಬ್ಬರಾಗ್ರಿ.
ಲೈಕ್ ಮಾಡಿ, ಯಾರ್ಯಾರು ಲೈವ್ ಲೈವ್ ನೋಡ್ತಿದ್ದೀರೋ ಫಸ್ಟ್ ಲೈಕ್ ಮಾಡಿ ನಮ್ಮ ಲೈವಿಗೆ. ದಯವಿಟ್ಟು ನಿಮ್ಮದು ಒಂದೊಂದು ಲೈಕು ನಮಗೆ ತುಂಬ ಇಷ್ಟ. ದಯವಿಟ್ಟು ಲೈಕ್ ಮಾಡಿ. ನಾವು ಇನ್ನೂ ಒಳ್ಳೊಳ್ಳೆ ಕಾಮಿಡಿ ವೀಡಿಯೋಸ್ ಮಾಡ್ತೀವಿ. ಸ್ವಲ್ಪ ಏನೋ ಒಂದು ಎಮರ್ಜೆನ್ಸಿ ಕಾರಣದಿಂದ ಈಗೊಂದು ತಿಂಗಳಿಂದ ಮಾಡೋಕ್ಕಾಗಿಲ್ಲ. ನಾವಿಬ್ಬರು ಸೇರ್ಕೊಂಡು ಒಳ್ಳೆ ಕಾಮಿಡಿ ವೀಡಿಯೋಸ್ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಎಲ್ಲ ಬೇಕು. ನಮ್ಮ ಫ್ಯಾಮಿಲಿಗೆ ನೀವು ಒಬ್ಬರು ಆಗಬೇಕು. ಆವಾಗಲೇ ನಾವು ಯಾವ ವೀಡಿಯೋಸ್ ಬಿಟ್ಟರು ನಿಮಗೆ ಫಸ್ಟ್ ಗೊತ್ತಾಗುತ್ತೆ. ಹೋಗಿ ಒಂದ್ಸರಿ ನೋಡಿ ನಮ್ಮ ಚಾನಲ್ನ. ಆಮೇಲೆ ರೀಲ್ಸ್ಗಳೆಲ್ಲ ಮಾಡಿದ್ದೀವಿ, ಅವನ್ನು ನೋಡಿ. ಆಮೇಲೆ ಮೊನ್ನೆ ಮೊನ್ನೆ ಒಂದು ಹುಚ್ಚ ಥರ ಒಂದು ಮಾಡಿ ಹುಚ್ಚದ್ದೊಂದು ಯಾರೋ ಯಾರೋ ಗೀಚಿ ಹೋದ ರೀಲ್ಸ್ ಹಾಕಿದ್ದೀನಿ. ಅದರಲ್ಲಿ ಆ್ಯಕ್ಟಿಂಗ್ ಹೆಂಗಿದೆ ಅಂತ ನೋಡಿ. ದಯವಿಟ್ಟು ಕಲೆಗೆ ಬೆಲೆ ಕೊಡಿ, ನಮ್ಮಂಥವ್ರನ್ನೂ ಬೆಳೆಸಿ. ಏನು ಹಳ್ಳಿ ಪ್ರತಿಭೆಗಳು, ಬಡವರು ನೋಡಿರಿ. ಇಲ್ಲಿ ಎಂಟು ಜನ ನೋಡ್ತಾ ಇದ್ದೀರಾ, ಯಾರೋ ಇಬ್ಬರು ಮಾತ್ರ ಲೈಕ್ ಕೊಟ್ಟಿದ್ದೀರಾ. ದಯವಿಟ್ಟು ಇನ್ನುಳಿದಿರೋರೆಲ್ಲರೂ ಜಸ್ಟ್ ಒಂದೊಂದು ಲೈಕ್ ಕೊಡಿ ಸಾಕು. ಆಪ್ ಕಹಾಂ ಸೆ ಹೋ ತುಮ್ ಇದ್ದಾರೆ ಒಬ್ಬರು. ಆಮೇಲೆ मैं हिंदी हूँ, तुम जो बोल रहे हो मुझे समझ में नहीं आ रहा है. हाँ ठीक है, आप कोई भी हो कोई परवाह नहीं है। आप हिंदी है ना, इसलिए मैं कन्नड़ में बात कर रहा हूँ। मैं कर्नाटक से हूँ, इसलिए कन्नड़ा लैंग्वेज में बात कर रहा हूँ। सो कन्नड़ में बात कर रहा हूँ ना, इसलिए आपको समझ में नहीं आ रहा है। इधर कर्नाटक में इधर कर्नाटक कन्नड़ा लोग ज़्यादा लोग ज्वाइन होते हैं ना लाइव के लिए, इसलिए मैं कन्नड़ा लाइव करता हूँ। और बोलिए, और आप कैसे हैं? आप कुछ क्वेश्चन पूछे तो। ಸೊ ನಮ್ಮ ಕನ್ನಡದವರಿಗೆ ಕನ್ನಡ ಜೊತೆ ಮಾತಾಡ್ತೀನಿ. सो मैं गुजरात से हूँ। बहुत अच्छा, बहुत बढ़िया गुजरात। हम भी लाइक करते हैं गुजरात को।
ಎಷ್ಟು ಮಾತಾಡ್ತೀಯ ಮಾಮ ನೀನು?
हाँ।
ಎಲ್ಲ ಭಾಷೆ ಬರುತ್ತೆ ನಿನಗೆ?
हाँ,
ನಾವು ಏನು ಕನ್ನಡ ಒಂದೇವ.
ಹ್ಞೂ ಹಾಯ್ ಬ್ರೋ ಅಂತ ಹಾಕಿದ್ದಾರೆ ಯಾರು? Shivan Korea. Hi bro, hi hi Shivan Korea, hi.
Hi bro.
Support ಮಾಡಿ, ಒಂದೊಂದು ಲೈಕ್ ಮಾಡಿ, ಟಕ್ ಟಕ್ ಅಂತ ಹೊಡೆದ್ಬಿಟ್ರೆ ಲೈಕ್ ಆಗ್ಬಿಡುತ್ತಪ್ಪ, ನಮಗೆ ಖುಷಿ ಆಗುತ್ತೆ.
ಅದ್ರ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಐತಲ್ಲ, ಅದಕ್ಕೂ ಟಿಂಗ್ ಅಂತ ಒಂದು ಶಬ್ದ ಬರುತ್ತೆ.
ಹ್ಞೂ
ಆ ಶಬ್ದ ನಮ್ಗೆ ಕೇಳ್ಬೇಕಿಲ್ಲಿ.
ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಪ್ರಪೋಸ್ ಮಾಡಿ.
ಯಾರೋ ಒಬ್ರು ಲೈಕ್ ಮಾಡಿದ್ರಿ, ತುಂಬ ಖುಷಿ ಆಯಿತು. ಲೈಕ್ ಮಾಡಿ, ನಮ್ಮ ಲೈವ್ಗಳಿಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ನನಗೂ ಇಂಗ್ಲೀಷ್ ಬರುತ್ತೆ.
ಹ್ಞೂ ಇವರು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ, ಮಾತಾಡಿ English.
Please help me, please help me.
ಹ್ಞೂ ಹ್ಞೂ ಹ್ಞೂ
ನಾವು ಇಂಗ್ಲೀಷ್ ಅವರೇ, ನಾವು ಕನ್ನಡ ಮಾತಾಡ್ತೀವಿ ಅಷ್ಟೇ.
ಹ್ಞೂ ಆಪ್ಕಾ ಫೇವ್ರೇಟ್ ಖಾನಾ ಕ್ಯಾ ಹೇ ಅಂತ ಹಾಕಿದ್ದಾರೆ. ಹಮಾರಾ ಫೇವ್ರೇಟ್ ಖಾನಾ ಸೌತ್ ಇಂಡಿಯನ್ ಮೇಲೆ ರೈಸ್, ಮುದ್ದೆ, ಮುದ್ದೆ ಬೋಲ್ತೆ ಹಮ್, ರಾಗಿ ಬಾಲ್, ಮುದ್ದೆ, ರೈಸ್, chicken sambar, country chicken sambar.
ನಾಟಿ ಕೋಳಿ, ನಾಟಿ ಕೋಳಿ, chicken ಮರ್ಗಯ.
ಹ್ಞೂ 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 ಅಂತ ಹಾಕಿದ್ದಾರೆ ಶನ್ ಕೊರಿಯಾ ಅವರು. ನಮ್ಮ ಲೈವಿಗೆ ಬನ್ನಿ, ನಮ್ಮ ಚಾನಲ್ ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. What you mean by help me? So actually he don't know English. His English is different, next level English.
Yeah, emergently.
<laughs> Everjetly, that everjetly, there is no everjetly word in English dictionary also. So we always do comedy videos. So that his English is uh, out of the universe, out of the syllabus, out of the box. Ultimate English, no meaning.
Yeah, emergently.
Mm, everjetly.
Please help me.
<laughs> So this is his English. ಮತ್ತೆ ಮಾತಾಡಿಸಿ, ಕಮೆಂಟಲ್ಲಿ ಕ್ವಶನ್ ಕೇಳಿ. ನಗ್ತಿದ್ದಾರೆ ಅವರು, ಆಹಾ ಅಂತ ನಗ್ತಿದ್ದಾರೆ.
ಕೇಳಿ, ನಿಮ್ಗೆ ಏನು ಬೇಕಾದರೆ ಕೇಳಿ, ನಾವು ಅದಕ್ಕೆ ಆನ್ಸರ್ ಕೊಡ್ತೀವಿ.
So you are laughing Shenu Korea bro, come on yeah.
ಆದರೆ yeah perfectly, yeah yeah yeah, I am fine.
<laughs> So I can speak English. Uh, So if you want to ask anything, uh, I can answer you. But his English is next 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 level, next level. So <laughs> he's asking what I am telling.
ಏನು ಹೇಳಿದೆ?
Okay.
Wow, yeah yeah.
<laughs> So we are running a comedy channel. मेरा गांव मुंबई है. वो ठीक है, आयुष मच्छर मुंबई. सो आप गुजरात बोले हैं, अभी मुंबई बोल रहे हैं. हाँ, सोच रहा हूँ कि आप मुंबई से हो, गुजरात में रह रहे हो, शायद वो भी हो सकता है. आप जो भी हमको पूछना है तो पूछ सकते हैं, हम आंसर देते हैं. हम्म, हमारा चैनल को विजिट करो. आ, हमारा कॉमेडी वीडियोस है, कॉमेडी शॉर्ट्स बनाते हैं, कॉमेडी रील्स बनाते हैं, सभी लोग सपोर्ट करो. हम्म,
ನಮಗೆ ಸಪೋರ್ಟ್ ಮಾಡಿ.
हम्म।
ನಮ್ಮ ಫ್ಯಾಮಿಲಿಲಿ ಜೊತೆಲಿ ನೀವು ಒಂದು ಸ್ವಲ್ಪ ನಮ್ಮ ಫ್ಯಾಮಿಲಿಗೆ ಚೈನ್ ಆಗಿ.
हमारा हमारा फैमिली में आप भी एक फैमिली मेंबर हो जाओ.
ಎಪರ್ಜೆಟ್ಲಿ.
<laughs> ಮತ್ತು ನಮ್ಮ ಕನ್ನಡದವ್ರು ಯಾರೂ ಜಾಯ್ನ್ ಆಗಿಲ್ಲ ಅನಿಸುತ್ತೆ.
ಹ್ಞೂ
ಕನ್ನಡದವ್ರು ಬಂದಿದ್ರೆ ಒಂದ್ಸರಿ ಕಮೆಂಟ್ ಮಾಡಿ ನೋಡೋಣ, ನಾವು ಕನ್ನಡಿಗರು ಅಂತ.
ಕಮೆಂಟ್ ಮಾಡಿ.
ನಾವು ಕನ್ನಡಿಗರಲ್ಲ. ತಮ್ಮ ನಮ್ಮ ನಿಮ್ಮೆಲ್ಲರ ವಿಶಾಲ ಹೃದಯದಿಂದ ನಮಗೊಂದು ಕನ್ನಡ ಕಮೆಂಟ್ ನೋಡಿದ್ರೆ ಇನ್ನೂ ಖುಷಿ ಆಗ್ಬಿಡುತ್ತಪ್ಪ.
ಹ್ಞೂ ಹ್ಞೂ ನಮ್ಮನ್ನು ಲೈವ್ ಇದೆ ಫಸ್ಟ್ ಅಲ್ವಾ?
ಏನೋ ಫಸ್ಟ್ ಟೈಮ್ ಲೈವ್ ಬಂದಿದ್ದೀವಿ, ಲೈವಾಗಿ ಏನು ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ, ಬಂದು ಕುತ್ಕೊಂಡಿದ್ದೀವಿ ಕಪಂಗಿಗಳಂಗೆ.
ನಮ್ಮನ್ನು ನೋಡಿದ್ರೆ ಅವ್ರು ಕೆಟ್ಟದಾಗಿ ನೆನ್ಸ್ಕೊಂತಾರೆ ಮಾಮು. ಅಲ್ಲ, ಅಯ್ಯ ಇವ್ರೇನಪ್ಪ ಲೂಸ್ ಥರ ಇದ್ದಾರೆ, ಮೆಂಟಲ್ ಥರ ಇದ್ದಾರೆ ಅಂತ.
ನಮ್ಮ ಲೈವ್ ಯಾರೂ ನೋಡಲ್ಲ. ಹ್ಞೂ ಹ್ಞೂ
ಆದರೆ ಅವ್ರಿಗೇನು ಗೊತ್ತು ನಮ್ಮ ಮನ್ಸು ಶುದ್ಧ ಬೆಣ್ಣೆ ಥರ ಅಂತ.
ಹ್ಞೂ ಸೊ ಆಯುಷ್ ಎಸ್ ಅಂತ ಹಾಕಿದ್ದಾರೆ.
ಹ್ಞೂ
ಟಿ ಕೆ ಬಾಯ್ ಆಯುಷ್ ಮಚ್ಚರ್ Ayush Ayush I don't लेकिन मुझे पता नहीं, आप गलत मत समझो। ये आ, बंदा का नाम है कि बंदे का नाम, आ, वो हिंदी में कैसे पूछता मुझे पता नहीं है। आयुष मतलब आ, लड़का लड़का जैसे लगता है मुझे।
ಹ್ಞೂ ಹ್ಞೂ ನಾನು ಇಲ್ಲಿ ಮಾತು ಹಿಂದಿ ಮಾತಾಡಬಲ್ಲ.
हम्म, ನೀವು ಹ್ಞೂ ಹಿಂದಿ.
ಖಾನಾ ಖಾ ದೋ ಭಯ್ಯ, ಕಾಯಿ ಖಾನೋ. ಹ್ಞೂ ಅಚ್ಚಾ.
ಸೊ ಲೈವಿಗೆ ಬನ್ನಿ, ಲೈವಿಗೆ ಬಂದು ನಮ್ಮ ಲೈವ್ ನೋಡಿ.
ಹ್ಞೂ ಲೈವಿಗೆ ಬನ್ನಿರಿ, ಲೈವಿಗೆ ಬನ್ನಿ. ಎಷ್ಟು ಜನ ಇದ್ದೀರಾ, ಎಷ್ಟು ಜನ ಬೇಕಾದರೂ ನೋಡಿ. ನಮ್ಮನ್ನು ನೋಡ್ರಿ, ನಮ್ಮ ಮುಖ ನೋಡ್ರಿ ಎಷ್ಟು ಕಲೆ ಇದೆ ಅಂತ. ಇಲ್ಲಿ ನೋಡ್ರಿ ಎಷ್ಟು ಕರ್ರಗಿದೆ ಅಂತ.
ಹ್ಞೂ
ನಾವು ಯಾವ ಬಿಸಿಲಿಗೆ ಕರ್ಗಲ್ಲ ನಾವಲ್ಲ.
ಹೋದ್ರು ಎಲ್ಲ.
ಎಲ್ಲ ಹೋದ್ರ ಏಕೆ?
ಇಲ್ಲಿ ಸೊನ್ನೆ ಆಗೈತೆ ನೋಡು.
ಹ್ಞೂ
ಇರ್ಬೇಕು ಹಿಂಗೆ, ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ, ನಾವಿರ್ಬೇಕು.
ಹ್ಞೂ ಬಂದ್ರು ನೋಡಿ, ಬಂದರು ಯಾರೋ. ಹಾಯ್, ಯಾರಂತ ಕಮೆಂಟ್ ಮಾಡಿ.
ಒಬ್ಬರು ಬಂದರು.
Oh I am English ma'am, I am English.
So ಇವರು ಫುಲ್ಲು ಫಾರಿನ್ ರಿಟರ್ನ್.
ಇದು
ಇವರು ಇವರು ಫಾರಿನ್ ರಿಟರ್ನು. ಇವರು ಬರೇ ಇಂಗ್ಲೀಷೇ ಮಾತಾಡೋದು.
ಹ್ಞೂ ಜಾಸ್ತಿ ಇಂಗ್ಲೀಷ್.
ಫಾರಿನಿಂದ ಟೋಪಿ ತಂದಿದ್ದಾರೆ ಅವ್ರು.
ಹ್ಞೂ
ಫುಲ್ಲು ಫಾರಿನಾಗ ಇದನ್ನ ಹಾಕಂದೇ ಓಡಾಡೋದು ಅವರು.
This is my episode of my topi, my this is oh, oh, oh my God, it is match.
आपका घर है?
You ghar
हमारा घर हमारा घर यही है, हमारा घर कर्नाटक में है।
ಅರೆ Karnataka. So uh, everything. This is my coffee, my tiffin.
ನೋಡಿ, ಯಾರು ಇಲ್ಲ ಇವಾಗೆಲ್ಲ, ಇವಾಗೆಲ್ಲ ಯಾರು ಇಲ್ಲ.
ಹ್ಞೂ ಯಾರಿಲ್ಲ, ಒಬ್ಬರು ಇಲ್ಲ. ಹಾಂ, ಯಾರೋ ಬಂದರು.
ಸೊ ಯಾರೋ ಹಾಯ್ ಅಂತ ಹಾಕಿದ್ದೀರಾ.
Hi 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 hi.
P D X F F hi. So ನೀವು ಯಾರು, ಎಲ್ಲಿಂದ ಕಮೆಂಟ್ ಮಾಡಿ, ನಮ್ಮನ್ನು ಮಾತಾಡಿಸಿ.
ಕಮೆಂಟ್ ಮಾತಾಡಿ. ಕಲಿ
ನಾವು ಕಾಮಿಡಿ ವಿಡಿಯೋಸ್ ಮಾಡ್ತೀವಿ. ಸೊ ಯಾವ ಲ್ಯಾಂಗ್ವೇಜ್ ನಿಮ್ಮದು? ಕನ್ನಡ, ಇಂಗ್ಲೀಷ್, ಹಿಂದಿ, ತಮಿಳ್?
ತಮಿಳ್, ತೆಲುಗು, ಮಲಯಾಳಂ.
ಹ್ಞೂ ಎಲ್ಲ ಹ್ಞೂ ಹ್ಞೂ ಹ್ಞೂ
ಮಲಯಾಳಂ അറിയാം. എൻ നാട്ടിലുണ്ട് പേഷ്യൻ്റായി. എൻ്റെ കല്യാണം പേഷ്യൻ്റാണേ.
ಸೊ ನಿಮ್ದು ಯಾವ ಲ್ಯಾಂಗ್ವೇಜ್ ಹೇಳಿ, ಆ ಲ್ಯಾಂಗ್ವೇಜಲ್ಲಿ ನಾವು ನಿಮ್ಮನ್ನು ಲೈವಲ್ಲಿ ಮಾತಾಡಿಸ್ತೀವಿ.
ಹ್ಞೂ ಅವ್ರು ಹಿಂದಿಲಿ ಮಾತಾಡ್ತಾರೆ, ಇಂಗ್ಲೀಷಲ್ಲಿ ಮಾತಾಡ್ತಾರೆ. ನಾನು ಕನ್ನಡ, ತಮಿಳ್, ತೆಲುಗು ಎಲ್ಲ.
ನಂದು ಹಿಂದಿ, ಇಂಗ್ಲೀಷು, ಕನ್ನಡ, ತೆಲುಗು, ಇಂಗ್ಲೀಷು.
ನಂದು ಇದು ಬ್ರಿಟಿಷ್ ಏನು.
ಹ್ಞೂ, ಫಾರಿನ್ ಅವರು.
ಫಾರಿನ್ ಅವ್ರು ನಾವು, ಫಾರಿನು ಬರುತ್ತೆ ನಮಗೆ.
ಫಾರಿನ್ ಭಾಷೆ ಎಲ್ಲ ಬರುತ್ತೆ ಅವರಿಗೆ.
ಹ್ಞೂ. ಓ, ಟೋಪಿ ಹಾಕಿದ್ನಲ್ಲ.
ಒಂದೊಂದು ಗಂಟೆ, ಒಂದು ಗಂಟೆ, ಎರಡು ಗಂಟೆ, ಒಬ್ಬೊಬ್ಬರು ಕಂಟಿನ್ಯೂ ನಾಲ್ಕು ಗಂಟೆ ಲೈವ್ ಮಾಡ್ತಾರೆ.
ಡೌಟ್. ಹ್ಞೂ ಹ್ಞೂ
ನಾಲ್ಕು ತಾಸು ಹಿಂಗೆ ಕೂತ್ಕೊಂತಾರೆ ಲೈವ್. ಬರ್ರಿ, ಯಾರು
ಹ್ಞೂ ಬರ್ರಿ ಬರ್ರಿ ಬರ್ರಿ.
ಮಾತಾಡ್ತಾರೆ?
ಹ್ಞೂ
ಇದು ನೋಡಿ, ಇಲ್ಲಿ ಜೀರೋ ಇರೋದು ಯಾರು ಬಂದರೆ ಅಷ್ಟೇ ಮಾತಾಡ.
ಹ್ಞೂ ಝೀರೋ ಆದರೆ. ಹ್ಞೂ ಹಾಯ್, ಎಲ್ಲರಿಗೂ ನಮಸ್ಕಾರ. ಬನ್ನಿ, ಯಾರೋ ಬಂದಿದ್ದೀರಾ ಒಬ್ಬರು. ಬನ್ನಿ, ನೀವು ನಮ್ಮ ಫ್ಯಾಮಿಲಿ ಜೊತೆಯಲ್ಲಿ, ನಮ್ಮ ಯೂಟ್ಯೂಬ್ ಚಾನಲ್ ಫ್ಯಾಮಿಲಿ ಜೊತೆಯಲ್ಲಿ ನೀವು ಒಬ್ಬರಾಗಿ ನಮಗೆ ಒಂದು ಗಿಫ್ಟ್ ಕೊಡಿ. ಏಕೆಂದರೆ ನಿಮ್ಗೆ ಅರ್ಥ ಆಗ್ಬೋದು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ. ಅದೆಲ್ಲ ಈ ಮಾತುಗಳು ಇದರಲ್ಲಿ ಮಾತಾಡೋಕ್ಕಾಗಲ್ಲ. ನೋಡೋ ಒಬ್ಬೊಬ್ಬರು ನಮ್ಮ ಫ್ಯಾಮಿಲಿಗೆ ಜಾಯ್ನ್ ಆಗಿ, ನೀವು ನಮ್ಮೊಬ್ಬರಲ್ಲಿ, ನಮ್ಮೊಬ್ಬರಲ್ಲಿ ನೀವೊಬ್ಬರಾಗಿ. ಯಾರೋ ಬಂದು ಹೋದರು. ಏಕೆಂದರೆ ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ. ಸೊ ನಮ್ಮದು ನಾನು ನೋಡ್ತಾ ಇರ್ತೀನಿ, ಎಲ್ಲಿ ಯಾವುದು ಬರ್ತಾ ಇಲ್ವಲ್ಲಪ್ಪ. Yeah, everything is is bread. Yo man, A B C back check. This is my oh because my oh this my this is oh my English. ಯಾಕೆಂದರೆ ನಾವು ಮಾತಾಡೋ ಇಂಗ್ಲೀಷು ನಿಮ್ಗೆ ಅರ್ಥ ಆಗಲ್ಲ, ನಮ್ಮ ಇಂಗ್ಲೀಷು ನಿಮ್ಗೆ ಅರ್ಥ ಆಗಲ್ಲ ಅಷ್ಟೇ ಅಲ್ಲ. ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಕೊಡಿ, ಒಂದು ಶೇರ್ ಕೊಡಿ ಅಷ್ಟೇ. ಹ್ಞೂ
ಹೊರಗೆ ಹೋಗೋಣ, ಹೊರಗೆ ಹೋಗೋಣ.
ಹ್ಞೂ ಹ್ಞೂ ಎಲ್ಲಿಗೆ
ಸ್ವಲ್ಪ ರೆಡಿ ಆಗ್ತಾರಂತೆ, ಅವ್ರು ರೆಡಿ ಆಗ್ತಾರಂತೆ,
ಎಲ್ಲಿಗೆ?
ರೆಡಿ ಆಗ್ತಾರಂತೆ ಅವ್ರೇನು.
ಹಾಂ
ನಾವು ಹೊರಗೆ ಹೋಗೋಣ ಬಾ.
ಹ್ಞೂ ನಾನು ಇನ್ನೇನು ಹೊರಡ್ತೀನಿ, ನೀನು?
ಮುಗೀತಲ್ಲ, ಝೀರೋ ಝೀರೋ ಆದರೆ ಇದೇ ಥರ ಮಾಮ ಲೈವ್ ಮಾಡು, ಟುಗೆದರ್ ಲೈವ್ ಟುಗೆದರ್ ಕೊಡು, ನಾನು ಬರ್ತೀನಿ, ಇಬ್ಬರು ಸೇರಿ ಹಿಂಗೆ ಕಾಮಿಡಿ ಮಾಡೋಣ ಲೈವಲ್ಲಿ ಅಷ್ಟೇ.
ಹ್ಞೂ
ನಾವು ಲೈವಲ್ಲಿ ಕಾಮಿಡಿ ಮಾಡ್ತಾಯಿದ್ರೆ ಬಂದೇ ಬರ್ತಾರೆ.
ಹ್ಞೂ
ಲೈವಲ್ಲಿ ಇಬ್ಬರು ಸೇರಿ ಈಗ ಮಾಡಿದ್ವಲ್ಲ, ಹಂಗೆ ಕಾಮಿಡಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಲೈವಲ್ಲಿ ಎಲ್ಲರೂ ಸುಮ್ಮನೆ ಬೋರ್ ಆಗಂಗೆ ಮಾತಾಡ್ತಾರೆ, ನಮ್ಮಂಗೆ ಕಾಮಿಡಿ ಯಾರು ಮಾಡಲ್ಲ. ಲೈವಲ್ಲೂ ಕಾಮಿಡಿ ಮಾಡೋಣ.
ಹ್ಞೂ ಹ್ಞೂ
ಸರಿ, ಎಂಡ್ ಮಾಡತ್ಲಾಗ್ಲಿ.
ಇದು ಅದಕ್ಕೆ ಹೋಗ್ಬಿಡುತ್ತಾ?
ಹ್ಞೂ.